ಹುಲಿಕುಂಟೆ ಗ್ರಾಮದ ರೂವಾರಿಗಳು ಕಲಾಕಾರ್ ಇವೆಂಟ್ಸ್ ಅಂತ ಹೇಳಿ ಒಂದು ಯೋಜನೆಗಳನ್ನು ಯೋಜನೆಗಳನ್ನ ಮಾಡ್ಕೊಂಡಿದ್ದಾರೆ. ಆ ಯೋಜನೆಯಲ್ಲಿ ಸಿರಾ ಸ್ಯಾಂಡಲ್ವುಡ್ ಈ ವರ್ಷದಲ್ಲಿ ಆರಂಭ ಮಾಡ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಐತಿಹಾಸಿಕ ನಗರ ಶಿರಾದಲ್ಲಿ ತಾವೆಲ್ಲ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಕೋರುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಕೃಷ್ಣ ಬರಗೂರು ಅಂತ. ಕವಿಗಳ ನಾಡು, ಕಲಾವಿದರ ಬೀಡು ಅಂದರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದರೆ ನಮ್ಮ ಹುಲಿಕುಂಟೆ ಹೋಬಳಿಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಈಗ ಆಲ್ರೆಡಿ ನಮ್ಮ ಬರಗೂರು ಕವಿಗಳ ನಾಡೆಂದೇ ಪ್ರಸಿದ್ಧ ಆಗಿದೆ. ಯಾಕಂದರೆ ಇಡೀ ಕರ್ನಾಟಕ ಇರ್ಬೋದು, ನ್ಯಾಷನಲ್ ಲೆವೆಲ್ ಇರ್ಬೋದು, ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿಯನ್ನು ತಗೊಂಡು ಬಂದಂಥ ನಮ್ಮ ಬರಗೂರು ನಿಜಕ್ಕೂ ಒಂದು ಗ್ರೇಟ್. ಅದು ಯಾರಿಂದ ಅಂತಂದರೆ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರಿಂದ ನಮ್ಮ ಊರು ಉತ್ತುಂಗಕ್ಕೆ ಏರಿದೆ. ಈಗ ಏನಾಗ್ತಾ ಇದೆ ಅಂತಂದರೆ ಒಂದಷ್ಟು ಜನ ಕಲಾವಿದರು ಮತ್ತು ತಂತ್ರಜ್ಞರು ಇವರೆಲ್ಲ ಒಂದಷ್ಟು ಶಾರ್ಟ್ ಫಿಲಮ್ಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಹಿಂದೆ ವೇದಿಕೆಗಳು ಸಿಗ್ತಾ ಇರಲಿಲ್ಲ ಸರಿಯಾಗಿ, ಅವರ ಮಾಡಿರುವಂತಹ ಕಲೆಗಳನ್ನ ಪ್ರಚಾರ ಮಾಡೋದಕ್ಕಾಗಲಿ ವೇದಿಕೆಗಳು ಸಿಗ್ತಾ ಇರಲಿಲ್ಲ. ಈಗ ನಮ್ಮ ಕಲಾಕಾರ ಈವೆಂಟ್ಸ್ ಅವರು ಅವರು ಹುಲಿಕುಂಟೆಯವರೇ ಈವೆಂಟ್ಸ್ ಅವರು ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದೇ ತಿಂಗಳು ನವೆಂಬರ್ ತಿಂಗಳು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಶಿರಾನಗರದ ಡಾಕ್ಟರ್ ನಾಡೋಜ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ಕಿರುಚಿತ್ರೋತ್ಸವ ಆಯೋಜನೆ ಮಾಡಿದ್ದಾರೆ. ಈ ಕಿರುಚಿತ್ರೋತ್ಸವ ಏನಪ್ಪ ವಿಶೇಷ ಅಂತಂದ್ರೆ, ನಾಡಿನಾದ್ಯಂತ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿರೋಂಥವು ಎಲ್ಲವೂ ಸಹ ಒಳ್ಳೊಳ್ಳೆಯ ಅದ್ಭುತವಾದ ಮೆಸೇಜ್ ಇರೋಂಥವು ಇಲ್ಲಿ ಪ್ರದರ್ಶನಗೊಳ್ತವೆ ಶಿರಾದಲ್ಲಿ. ಇಪ್ಪತ್ತೆರಡು ಇಪ್ಪತ್ತ ಮೂರನೇ ತಾರೀಕು ನಾವೆಲ್ಲ ಸಾರ್ವಜನಿಕರು ಅಲ್ಲೆಲ್ಲ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ತುಂಬ ಅದ್ಭುತವಾದಂಥ ಮೆಸೇಜ್ ಇರೋಂತಹ ಕಿರುಚಿತ್ರಗಳನ್ನ ನಾವು ವೀಕ್ಷಣೆ ಮಾಡ್ಬೋದು. ಜೊತೆಗೆ ಅಲ್ಲಿ ಕರೋಕೆ ಗಾಯನ ಇದೆ. ಯಾರೆಲ್ಲ ತಮ್ಮ ಗಾಯನವನ್ನು ತುಂಬ ಆಸಕ್ತಿಯಿಂದ ಚೆನ್ನಾಗಿ ಆಡ ಆಡ್ತಾ ಇರ್ತಾರೆ, ಅವ್ರಿಗೆ ವೇದಿಕೆ ಇರಲ್ಲ. ಆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಅವ್ರಿಗೆ ವೇದಿಕೆ ಸಿಗ್ತಾ ಇದೆ. ಅವರು ಈ ಕಲಾಕಾರ ಈವೆಂಟ್ಸ್ ಹುಲಿಕುಂಟೆ ಅವ್ರಿಗೆ ಫೋನ್ ಮಾಡಿ, ಅವ್ರ ನಂಬರೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಸಿಗುತ್ತೆ. ಅವ್ರು ಫೋನ್ ಮಾಡಿ ಅವರು ಬುಕ್ ಮಾಡ್ಕೊಂಡ್ರೆ ಅವರು ಯಾವ ಯಾವ್ದು ಬೇಕಾದ್ರೂ ಹಾಡಲ್ಲಿ ಹಾಡನ್ನು ಅಲ್ಲಿ ಆಡ್ಬೋದು. ಹಾಗೆ ಇಲ್ಲಿ ಹೊಸ ತಂತ್ರಜ್ಞರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ನಿರ್ದೇಶಕರು, ಕಲಾವಿದರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅದಾದಮೇಲೆ ನಮ್ಮ ರಾಧಾಕೃಷ್ಣ ಪಲ್ಲಕ್ಕಿ ಅವ್ರು ಬರ್ತಾವ್ರೆ, ಇವರು ಭುವನಸ್ವಾಮಿ ಅವ್ರು ಬರ್ತಾವ್ರೆ, ರಾಮಗೌಡರು, ಸರೋವರ್ ಅವರು ಸರೋವರ್ ಅವರು ಇಲ್ಲೇ ನಮ್ಮ ಕರೆತಿಮ್ನಹಳ್ಳಿಯವರು, ಮಾಂಗ್ತಿ ಹಿಂಗಂತ ಕುರುಬ್ರಾಮನಹಳ್ಳಿಯವರು ಮಾಂಗ್ತಿ ಹಿಂಗಂತ ಸಿನಿಮಾ ಮಾಡಿದ್ರು, ತುಂಬ ಅದ್ಭುತವಾಗಿ ಮಾಡಿದ್ರು. ರಾಮಗೌಡರು ನಮ್ಮ ಶಿರಾ ತಾಲೂಕವ್ರೆ, ಅವ್ರದ್ದು ಒಂದು ಒಳ್ಳೆ ಅದ್ಭುತ ಸಿನಿಮಾ ಬಂದಿದ್ದು. ಹೀಗೆ ನಮ್ಮ ಟೆನ್ನಿಸ್ ಕೃಷ್ಣ ಅವರು ಬರ್ತಾ ಇದ್ದಾರೆ, ಹಾಸನದ ಟೆನ್ನಿಸ್ ಕೃಷ್ಣ ಅವರು. ನಮ್ಮ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಕಲಾಕಾರ ಈವೆಂಟು ಹುಲಿಕುಂಟೆ ಅವ್ರಿಗೆ ಒಳ್ಳೇದಾಗಲಿ. ಇದೇ ರೀತಿ ಹೆಚ್ಚು ಹೆಚ್ಚು ಪ್ರತಿ ವರ್ಷನೂ ಸಹ, ಇದು ಒಂದು ವರ್ಷ ಮಾಡಿ ಸುಮ್ಮನೆ ಬಿಡೋದಲ್ಲ, ಪ್ರತಿ ವರ್ಷನೂ ಸಹ ವರ್ಷಕ್ಕೊಂದ್ಸಲ ಈ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದೆ ಒಂದಿನ ಕಲಾಕಾರ ಈವೆಂಟ್ಸ್ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರಾಗುತ್ತೆ.
ಆ, ಇದನ್ನ ಅವ್ರಿಗೆ ನಡೆಸೋಕ್ಕೆ ಶಕ್ತಿ ಕೊಡಲಿ ಆ ಭಗವಂತ ಅಂತ ಕೇಳ್ತಾ, ಶಿರಾದ್ಯಂತ ಸಿನಿಮಾ ತೇರು ಪ್ರಚಾರ ವಾಹಿನಿ ಆ, ಪ್ರಚಾರ ನಡೆಸ್ತಾ ಇದೆ. ಇವತ್ತು ನಮ್ಮ ಬರಗೂರಿಗೆ ಬಂದಿದೆ. ನಾವೆಲ್ಲರೂ ಸೇರಿ ಅವ್ರಿಗೆ ಒಂದು ಪ್ರೋತ್ಸಾಹ ಮಾಡೋಣ ಅಂತೇಳಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇದೇ ರೀತಿ ಅವರ ಕೆಲಸಗಳು ಏನೇ ಅಂತ ಕಲಾವಿದರಿಗೆ ಅವಕಾಶ ಕೊಡುವಂಥ ಕೆಲಸಗಳು ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಿದ್ಧಲಿಂಗಯ್ಯ ಅವರ ಸ್ಮರಣಾರ್ಥ ಸಿರಾ ಸ್ಯಾಂಡಲ್ವುಡ್ ಕಿರುಚಿತ್ರೋತ್ಸವ ಸಿನಿಮಾ ತೇರು ಮತ್ತೀಗ ಈ ರಾಜ್ಯದ ಕನ್ನಡ ಸಾಹಿತಿಗೆ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ನಮ್ಮ ತಾಲೂಕಿಗೆ ಅಲ್ಲ, ಇಡೀ ರಾಜ್ಯಕ್ಕೆನ ಒಂದು ಆ, ನಾಡೋಜ ಅಂತ ಒಂದು ಪ್ರಶಸ್ತಿ ತಗೊಂಡಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ. ಅದು ನಮ್ಮ ಸಿರಾ ತಾಲೂಕಿಗೆ ಮತ್ತು ನಮ್ಮ ಬರಗೂರು ರಾಮಚಂದ್ರಪ್ಪನವರಿಗೆ ಒಂದು ಹೆಮ್ಮೆಯ ವಿಷಯ, ನಮಗೂ ಒಂದು ಸಂತೋಷದ ಸುದ್ದಿ. ಅಂದ್ರೆ ನಮ್ಮ ಸಿರಾ ಸಂತೆಪೇಟೆಯಲ್ಲಿ ಹುಟ್ಟಿ ಬೆಳೆದಂಥವ್ರು ಈ ಗೋನಾ ಸ್ವಾಮಿಯವರು, ನನ್ನ ಆತ್ಮೀಯ ಫ್ರೆಂಡ್ ಆರ್ ಸಿ ರಂಗ ಅವರೆಲ್ಲನ ಭಾಳಷ್ಟು ಜನ ನಮ್ಮ ಸಿರಾದಲ್ಲಿ ಹುಟ್ಟಿರೋರು.
ಅಲ್ಲ ಅಲ್ಲ, ಆರ್ ಸಿ ರಂಗ.
ಗೋನಾ ಸ್ವಾಮಿನೂ ನನ್ಗೆ ಆತ್ಮೀಯ ಫ್ರೆಂಡು. ಬಹುಶಃ ಇಡೀ ಚಿಲ ಚಲನಚಿತ್ರ ಮತ್ತು ಸಾಹಿತ್ಯ ಒಳಗೆ ಒಳ್ಳೆಯ ಉತ್ಸುಕರಾಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಗಳಿಸಲಿ ಅಂತ ನಾನು ಹಾರೈಸ್ತಾ, ಎಲ್ಲರಿಗೂ ಕಲಾವಿದರುಗಳಿಗೆ ಮತ್ತು ಚಲನಚಿತ್ರ ಕಲಾಕಾರಕರು ಹುಲಿಕುಂಟೆ ಅವರಿಗೆ ಭಗವಂತ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಕೊಟ್ಟು ಒಳ್ಳೆ ಶ್ರೇಯಸ್ ಕೊಟ್ಟು ಒಳ್ಳೆ ಯಶಸ್ವಿ ಆಗಲಿ ಅಂತಂದು ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಕಲಾಕಾರ ಹುಲಿಕುಂಟೆನವ್ರಿಗೆ. ಹಾಂ, ಮಾಡ್ತಾನೆ. ಬಾಯ್ ತಾಯಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಬಾ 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 ಬಾ.